ಬೈಂದೂರು ಗಾಂಧಿ ಮೈದಾನದಲ್ಲಿ ಪುರಭವನ ನಿರ್ಮಾಣ ಮಾಡಿ ತಮ್ಮ ಲಾಭ ಮಾಡಿಕೊಳ್ಳುವ ಉದ್ದೇಶದಿಂದ ಕೆಲವು ಉದ್ಯಮಿಗಳು, ರಾಜಕಾರಣಿಗಳು ಹುನ್ನಾರ ನಡೆಸಿದ್ದು, ಇದನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಮೈದಾನ ಸಂರಕ್ಷಣಾ ಸಮಿತಿಯ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದೆ. ರಾಜ್ಯ ಮಟ್ಟದಲ್ಲಿ ಹತ್ತು ಹಲವು ಹೋರಾಟಗಳನ್ನು ಮಾಡಿ ಯಶಸ್ಸನ್ನು ಗಳಿಸಿದ ಯುವ ಹೋರಾಟಗಾರ ರವಿ ಶೆಟ್ಟಿ ಬೈಂದೂರು ಅವರು ಇದರ ಬಗ್ಗೆ ಗುಡುಗಿದ್ದಾರೆ.
ನಾಡನ್ನೆಲ್ಲ ಕೊಳ್ಳೆ ಹೊಡೆದಾಯ್ತು, ಈಗ ಆಡೋ ಮಕ್ಕಳ ಜಾಗವನ್ನು ಕೂಡ ಕೊಳ್ಳೆ ಹೊಡಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕೆಲವು ರಾಜಕಾರಣಿಗಳು, ಅದಕ್ಕೆ ಬೆಂಬಲ ನೀಡುವ ಕೆಲವು ಅಧಿಕಾರಿಗಳು ಮತ್ತು ಪುಡಾರಿಗಳು ನಿರ್ಧಾರ ಮಾಡದಂತಿದೆ. ನಮಸ್ಕಾರ ಸ್ನೇಹಿತರೆ, ನಾನು ರವಿ ಶೆಟ್ಟಿ ಬೈಂದೂರ್. ಆತ್ಮೀಯರೇ, ನಾನು ಯಾವ ವಿಷಯ ಮಾತನಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬೈಂದೂರಿನಲ್ಲಿ ಒಂದು ಏನು ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟ ಒಂದು ಜಾಗವನ್ನ, ಆ ಜಾಗದಲ್ಲಿ ಬಹಳಷ್ಟು ಜನ ಕ್ರೀಡೆಗಳನ್ನ ಕಲಿತು ಆಟವನ್ನ ಆಡಿ ಆಡಿದಂತ ಒಂದು ಮೈದಾನವನ್ನ, ಗಾಂಧಿ ಮೈದಾನವನ್ನ, ಅದು ಮಹಾತ್ಮ ಗಾಂಧಿ ಹೆಸರಿರುವಂತ ಒಂದು ಗಾಂಧಿ ಮೈದಾನವನ್ನ ಇವತ್ತು ಅದನ್ನ ಕಬಳಿಸಿ ಅದು ಬೇರೆ ಯಾವುದೋ ಲಾಭಕ್ಕೆ, ಕವಿಗಳ ಮೇಲಿನ ಪ್ರೀತಿ ಅಲ್ಲ, ತಮ್ಮ ಉದ್ಯಮಕ್ಕೆ ಎಲ್ಲಿ ಲಾಭ ಆಗ್ತದೋ, ರಸ್ತೆ ಆಗ್ತದೆ ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲವು ಉದ್ಯಮಿಗಳು ಉದ್ಯಮಿಗಳ ಕುತಂತ್ರದಲ್ಲಿ ಮಾನ್ಯ ಸಂಸದರಿಗೆ ಒಂದು ತಪ್ಪು ಸಂದೇಶವನ್ನ ರವಾನೆ ಮಾಡಿ ಅಲ್ಲಿ ನಮ್ಮ ಕವಿಗಳಾದಂಥ ಗೋಪಾಲ್ ಅಡಿಗರವರು ಗೋಪಾಲ್ ಅಡಿಗರವರ ಪುರಭವನ ಮಾಡಬೇಕು ಅಂತ ಹೊರಟಿದ್ದಾರೆ. ಗೋಪಾಲ್ ಅಡಿಗರವರ ಪುರಭವನ ಮಾಡೋದು ನಮಗೆ ಹೆಮ್ಮೆಯ ವಿಷಯ, ಯಾಕೆಂದ್ರೆ ನಮ್ಮ ಕವಿಗಳು ನಮ್ಮ ನಾಡಿನ ಸ್ವತ್ತು ಅವರು. ಆದರೆ ಇವರದ್ದು ಯಾವುದೋ ಒಂದು ಲಾಭಕ್ಕಾಗಿ ಗೋಪಾಲ್ ಅಡಿಗರವರ ಹೆಸರನ್ನ ಇಟ್ಕೊಂಡು ಅಲ್ಲಿ ಪುರಭವನ ಮಾಡಿದ್ರೆ ಅಲ್ಲಿ ಆ ರಸ್ತೆಯಲ್ಲಿ ನಾವೊಂದು ದೊಡ್ಡ ಅಪಾರ್ಟ್ಮೆಂಟ್ ಕಟ್ಬೋದೋ ಅಥವಾ ಇನ್ನೇನೋ ಮಾಡ್ಬೋದೋ ಅನ್ನೋ ಒಂದು ಹುನ್ನಾರದಲ್ಲಿ ಈ ರೀತಿಯ ಕೃತ್ಯ ಎಸಗ್ತಾ ಇರೋದು ಬಹಳ ಬೇಸರ ತಂದಿದೆ. ಇದಕ್ಕೆ ನಮ್ಮ ವಿರೋಧ, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಸಂಪೂರ್ಣವಾಗಿ ವಿರೋಧ ಮಾಡ್ತದೆ. ಇಲ್ಲಿ ಏನಾದ್ರೂ ಈ ಕವಿಗಳ ಒಂದು ಪುರಭವನವನ್ನ ಇಡೀ ಬೈಂದೂರಿನಲ್ಲಿ ಯಾವ ಕ್ಷೇತ್ರದಲ್ಲಿ ಬೇಕಾದ್ರೂ ಮಾಡಿ, ಪ್ರತಿಷ್ಠಿತ ಕ್ಷೇತ್ರದಲ್ಲಿ ಮಾಡಿ ಅವರಿಗೆ ಗೌರವನ ಸಲ್ಲಿಸಿ. ಆದ್ರೆ ಈ ಮಕ್ಕಳು ಆಡಿ ಬೆಳೆದಂತ ಈ ಮಕ್ಕಳು ಆಡಿ ಬೆಳೆದಂತ ಈ ಒಂದು ಮೈದಾನವನ್ನ ಗಾಂಧಿ ಮೈದಾನದ ಸುದ್ದಿಗೆ ಯಾವುದೇ ಕಾರಣಕ್ಕೂ ಹೋಗ್ಬೇಡಿ. ಆಡಳಿತ ಪಕ್ಷದವರಾಗಿರ್ಬೋದು, ವಿರೋಧ ಪಕ್ಷದವರಾಗಿರ್ಬೋದು, ಏನು ಮಾತನಾಡದೆ ಸುಮ್ಮನೆ ಕೂತಿರೋದು ನೋಡಿದ್ರೆ ನಿಮಗೆ ಯಾಕಾಗಿ ನಾವು ಮತ ಹಾಕ್ಬೇಕು? ನಿಮಗೆ ಮತ ಹಾಕಿ ಯಾಕಾಗಿ ನಿಮ್ಮನ್ನ ಆರಿಸ್ಬೇಕು? ನಿಮಗೆ ಏನು ನೈತಿಕತೆ ಇದೆ? ಜನರ ನಾಡಿನ ಮಿಡಿತಕ್ಕೆ ಮಣಿಯದ ನಿಮ್ಗೆ ಏನ್ ನೈತಿಕತೆ ಇದೆ? ಏನಾದ್ರೂ ನೀವು ತಕ್ಷಣವಾಗಿ ಇದಕ್ಕೆ ಹಿಂದೆ ಸರಿದಿಲ್ಲ ಅಂತ ಹೇಳಿದ್ದೆ ಹೌದಾದ್ರೆ ನಾವು ಖಂಡಿತವಾಗಿ ಉಗ್ರವಾದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೋಬೇಕಾಗ್ತದೆ. ಸಂಸದರೇ, ನಿಮಗೆ ಅತಿ ಹೆಚ್ಚಿನ ಒಂದು ಓಟನ್ನ ಇಲ್ಲಿ ನೀಡಿ, ಲೀಡಿಂಗ್ಸ್ ಅನ್ನ ನೀಡಿ ನಿಮ್ಮನ್ನ ಗೆಲ್ಸಿದ್ದಾರೆ. ಗೆಲ್ಲಿಸಿದವರು ಯಾರೋ ಇಬ್ಬರು, ಒಂದು ಇಬ್ರು ಉದ್ಯಮಿಗಳಲ್ಲ, ಅಲ್ಲಿಯ ಜನ, ಅಲ್ಲಿಯ ಜನರ ಭಾವನೆಗೆ ನೀವು ಧಕ್ಕೆಯನ್ನ ತರ್ತಾ ಇದ್ದೀರಿ ಅಂತ ಹೇಳಿದ್ದೆ ಹೋದ್ರೆ, ಮಾಜಿ ಮುಖ್ಯಮಂತ್ರಿಗಳ ಮಗನಿದ್ದೀರಿ ನೀವು. ನೀವು ಅಲ್ಲಿ ಜನಗಳಿಗೆ ಏನಾದರೂ ಧಕ್ಕೆ ತರ್ತೀರಿ ಅನ್ನೋದು ಯಾವುದಾದ್ರೆ ಖಂಡಿತವಾಗಿಯೂ ಅದಕ್ಕೆ ನೀವು ತಕ್ಕ ಪ್ರತಿಫಲವನ್ನು ಕೊಡ್ಬೇಕ, ಕೊಡ್ಲಿಕ್ಕೆ ನಮ್ಮ ಜನ ರೆಡಿ ಇದ್ದಾರೆ. ದಯವಿಟ್ಟು ಜನರ ಒಂದು ಮನ ಮತ್ತು ಇದರ ಅಲ್ಲಿ ಬೆರೆತು ಹೋದಂತ ಗಾಂಧಿ ಮೈದಾನದ ತಂಟೆಗೆ ಹೋಗಬೇಡಿ. ಅಲ್ಲಿ ಹೋರಾಟವನ್ನು ನಡೆಸಲಿಕ್ಕೆ ಈಗಾಗಲೇ ಅಲ್ಲಿ ಹೋರಾಟ ಸಮಿತಿ ಬಹಳ ಉತ್ತಮ ಕಾರ್ಯವನ್ನು ಮಾಡ್ತಾ ಇದೆ. ಆ ಹೋರಾಟ ಸಮಿತಿಗೆ ಏನು ಆ ಮೈದಾನ ಉಳಿಸಿ ಹೋರಾಟ ಸಮಿತಿಗೆ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಸಂಪೂರ್ಣವಾದ ಬೆಂಬಲ ಕೊಡೋದು ಅಲ್ಲದೇನೆ ಅಗತ್ಯ ಬಿದ್ದಿದ್ದೆ ಹೋದರೆ ಅವ್ರ ಜೊತೆ ಹೋಗಿ ನಾವು ಯಾವ ರೀತಿಯ ಹೋರಾಟಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ. ಈ ಇಂಥ ಒಂದು ಇದನ್ನ ಕೈ ಬಿಟ್ಟು ತಕ್ಷಣ ಅಲ್ಲಿಯ ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಿಮ್ಮನ್ನು ಆಗ್ರಹಿಸ್ತಾ ಇದ್ದೇನೆ.
ಈಗಾಗಲೇ ಬೈಂದೂರಿನ ಗಾಂಧಿ ಮೈದಾನ ಉಳಿಸುವ ಹೋರಾಟಕ್ಕೆ ಬೈಂದೂರು ತಾಲೂಕಿನ ಹಲವು ಹೋರಾಟಗಾರರು, ಸಂಘ ಸಂಸ್ಥೆಗಳು, ವಿವಿಧ ಸಂಘಟನೆಗಳು, ವಿದ್ಯಾರ್ಥಿ ಸಮುದಾಯಗಳು ಬೆಂಬಲ ಸೂಚಿಸಿದೆ. ಹೋರಾಟ ತೀವ್ರ ಸ್ವರೂಪ ಪಡೆಯುವ ಮುನ್ನ ಸರ್ಕಾರ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಅಗತ್ಯತೆ ಇದೆ.
ಯುವಕರೆಲ್ಲ ಒಂದುಗೂಡಿ ಆಡುವ ಕಣ, ಯುವಕರೆಲ್ಲ ಒಂದುಗೂಡಿ ಆಡುವ.